ಈ ದಿನ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಕುಣಿಕೆನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯತೆ ಆಚರಣೆಯ ವಿರುದ್ಧವಾಗಿ ದಲಿತ ಸಂಘರ್ಷ ಸಮಿತಿ, ತಾಲೂಕು ಛಲವಾದಿ ಮಹಾಸಭಾ ಮತ್ತು ಇತರೆ ಪ್ರಗತಿಪರ ಸಂಘಟನೆಗಳ ಒತ್ತಿಗೆ ಮತ್ತು ಕುಣಿಕೆನಹಳ್ಳಿಯ ಪರಿಶಿಷ್ಟ ಜಾತಿಯ ಜನಾಂಗದವರೊಂದಿಗೆ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಅದು ಏನು ಘಟನೆ ನಡೆದಂಥ ಗ್ರಾಮದಲ್ಲೇ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಹಲವಾರು ವರ್ಷಗಳಿಂದ ಅಂದರೆ ಸುಮಾರು 60-70 ವರ್ಷದಿಂದ ಕುಣಿಕೆನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಸವರ್ಣೀಯರು ಇಬ್ಬರೂ ಕೂಡ ವಾಸ ಮಾಡ್ತಾ ಇದ್ದಾರೆ. ಇಬ್ಬರೂ ಕೂಡ ಸರಿಸಮವಾದ ಜನಸಂಖ್ಯೆ ಹೊಂದಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆಯಾದ ಕೆಂಪಮ್ಮ ದೇವಿ ಮತ್ತು ಮುಜರಾಯಿ ಇಲಾಖೆಗೆ ಸೇರಿದಂಥ ರಂಗನಾಥ ಸ್ವಾಮಿ ಕೂಡ ಈ ಒಂದು ಗ್ರಾಮದ ಎಲ್ಲ ಜನಗಳ ಒಕ್ಕಲು ಮನೆತನದವರಾಗಿರ್ತಾರೆ. ಅಂದರೆ ಮನೆ ದೇವರುಗಳಾಗಿರ್ತಾರೆ ಅವರಿಗೆ. ಈ ಒಂದು ಸಂದರ್ಭದಲ್ಲಿ ಹಿಂದಿನಿಂದನೂ ಈ ಒಂದು ಗ್ರಾಮದಲ್ಲಿ ಗ್ರಾಮ ಜಾತ್ರೆನ ಗ್ರಾಮ ದೇವತೆ ರಂಗನಾಥ ಸ್ವಾಮಿ ಮುಜರಾಯಿ ದೇವತೆ ಎರಡನ್ನೂ ಕೂಡ ಇಬ್ಬರು ಸೇರಿಕೊಂಡು ಒಟ್ಟಿಗೆ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಇತ್ತು. ಹಿಂದಿನ ಕಾಲದಲ್ಲಿ ಅಸ್ಪೃಶ್ಯತೆ ಇತ್ತು ಮತ್ತು ಜಾತಿ ಪದ್ಧತಿ ಇತ್ತು, ಅದು ಒಪ್ಕೊಂತೀವಿ. ಆದರೆ ಬರ್ತಾ ಬರ್ತಾ ಕಾಲಘಟ್ಟ ಸಾಮಾಜಿಕ ಬದಲಾವಣೆ ಆದಂಥ ಸಂದರ್ಭದಲ್ಲಿ ಈ ಒಂದು ಅನಿವಾರ್ಯವಾಗಿ ಬದಲಾವಣೆ ತರಲೇಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಆ ಒಂದು ಹಂತದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಪ್ರಗತಿಪರ ಸಂಘಟನೆಗಳು ಮತ್ತು ಇಲ್ಲಿರ್ತಕ್ಕಂಥ ಪ್ರಜ್ಞಾವಂತರು ಮತ್ತು ಬುದ್ಧಿಜೀವಿಗಳು ಈ ದೇವಸ್ಥಾನಕ್ಕೆ ದಲಿತರಿಗೆ ಪ್ರವೇಶ ಇರಲಿಲ್ಲ. ಆ ಪ್ರವೇಶದ ವಿಚಾರವಾಗಿ ನಾವು ಮಾನ್ಯ ತಹಶೀಲ್ದಾರರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಅವರ ರಕ್ಷಣೆಯೊಂದಿಗೆ ಕಳೆದ 2024 ಮೇ 24ರಂದು ಪ್ರವೇಶನ ಮಾಡಿದು. ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೀಲಿಲ್ಲ. ಈ ಗ್ರಾಮದ ಸವರ್ಣೀಯರು ಕೂಡ ನಮಗೆ ಸಹಕರಿಸಿದರು. ಆ ನಂತರ ನಡೆದಂಥ ಬೆಳವಣಿಗೆ ಭಾಳ ಆಘಾತಕಾರಿ ಮತ್ತು ನಮಗೆ ಬಹಳ ನೋವು ತರದಂಥ ವಿಚಾರ ಆಯಿತು. ಬಹಿರಂಗವಾಗಿ ಯಾರು ಇದನ್ನು ವಿರೋಧಿಸದೇ ಇದ್ದರೂ ಕೂಡ ಅಂತರಂಗವಾಗಿ ಇಲ್ಲಿ ನಮಗೆ ಒಂದು ಅಘೋಷಿತವಾದ ನಿರ್ಬಂಧ, ಅಘೋಷಿತವಾದ ಬಹಿಷ್ಕಾರವಾದ ಒಂದು ವ್ಯವಸ್ಥೆ ಮುಂದುವರಿತಾ ಬಂತು. ಯಾವ ರೀತಿ ಅಂತಂದರೆ, ಈ ಒಂದು ಗ್ರಾಮದಲ್ಲಿ ಗ್ರಾಮ ದೇವತೆ ಜಾತ್ರೆ ಮಾಡಲಿ, ಗ್ರಾಮ ದೇವತೆ ಹಬ್ಬ ಮಾಡಲಿ, ಮತ್ತೊಂದು ಸಣ್ಣ ಪುಟ್ಟ ಜಾತ್ರೆಗಳನ್ನ ಹಬ್ಬಗಳನ್ನೇ ಮಾಡ್ತಾಯಿದ್ರು. ನಮ್ಮನ್ನು ಹೊರತುಪಡಿಸಿ ಮಾಡುವಂಥ ಒಂದು ವ್ಯವಸ್ಥೆ ಶುರುವಾಯ್ತಾ ಬಂತು. ಕಳೆದ ಒಂದು 9-10 ತಿಂಗಳಿಂದ ಈ ವ್ಯವಸ್ಥೆ ನಿರಂತರವಾಗಿ ನಡೀತಾ ಇದೆ. ನಾವು ಅಲ್ಲಿ ಬಲಾಢ್ಯರಾದ ವ್ಯಕ್ತಿ ಇರ್ತಾರೆ, ಆರ್ಥಿಕವಾಗಿ ಬಲಾಢ್ಯರಾಗಿರ್ತಾರೆ, ಮೇಲ್ಜಾತಿಯವರಾಗಿರ್ತಾರೆ. ನಾವು ಈ ಒಂದು ಪರಿಶಿಷ್ಟ ಜಾತಿಯಾಗಿರೋದ್ರಿಂದ ಅಲ್ಲಿ ನಾವು ಅವ್ರನ್ನ ಪ್ರಶ್ನೆ ಮಾಡುವಂಥ ಒಂದು ಅಧಿಕಾರ ಇಲ್ಲವೇ ಇಲ್ಲ. ಎಂದಿನಿಂದಲೂ ಈ ಒಂದು ಜಾತ್ರೆ ಮತ್ತು ದೇವರ ಒಂದು ವಿಷಯದಲ್ಲಿ ಬಲಾಢ್ಯರ ಒಂದು ಕೈವಾಡ ಇರ್ತಿತ್ತು, ಯಾವಾಗಲೂ ಅವರೇ ಮುಂದಿರ್ತಿದ್ರು. ನಮಗೆ ಸರಿಯಾದ ಸಮಾನತೆ ಇರಲಿಲ್ಲ, ದೇವರ ದರ್ಶನಕ್ಕೆ ಅವಕಾಶ ಇರ್ತಿರಲಿಲ್ಲ, ಬರೀ ಈಚೆ ಕಡೆಯಿಂದ ದೇವರು ನೋಡಬೇಕಂತ ಒಂದು ದುಸ್ಥಿತಿ ಒದಗಿತ್ತು. ಇದನ್ನೆಲ್ಲ ಮುರಿದು ಈ ಕೆಟ್ಟ ಸಂಪ್ರದಾಯ ಮುರಿಬೇಕು ಅನ್ನೋ ಉದ್ದೇಶಕ್ಕೆ ನಾವು ದೇವಸ್ಥಾನ ಮಾಡಿದ್ವು. ಜೊತೆಗೆ ಇಲ್ಲಿರೋ ಜನಗಳಿಗೆ ಅರಿವಾಗಲಿ, ಇದರಿಂದ ಏನೂ ಸಮಸ್ಯೆ ಆಗೋದಿಲ್ಲ, ಮುಂದಿನ ದಿನಗಳಲ್ಲಿ ನೀವು ಕೂಡ ಮುಕ್ತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಧಾರ್ಮಿಕ ಹಕ್ಕೇನಿದೆ ಅದು ನಿಮಗಿದೆ ಅಂತ ತೋರಿಸ್ಕೊಟ್ಟಿದ್ದೀವಿ. ಆದರೆ ಇದು ಬರ್ತಾ ಬರ್ತಾ ಹೇಗಾಯಿತು ಈ ಗ್ರಾಮದಲ್ಲಿ ಅಂತಂದರೆ, ಅಘೋಷಿತವಾದ ನಿರ್ಬಂಧ, ಅಘೋಷಿತವಾದ ಬಹಿಷ್ಕಾರದ ಒಂದು ಸರಮಾಲೆನೇ ಬಂದ್ಬಿಡ್ತು. ಕೇವಲ ಒಂದು ದಿನದಲ್ಲಾಗಲಿಲ್ಲ, ಸುಮಾರು 10ರಿಂದ 11 ತಿಂಗಳು ಈ ಒಂದು ಅಘೋಷಿತವಾದ ನಿರ್ಬಂಧ ಮುಂದುವರಿತಾ ಬಂತು. ಈಗ ಪ್ರಸ್ತುತ ಏನಾಯಿತು, ಗ್ರಾಮ ದೇವತೆಯಾದ ಕೆಂಪಮ್ಮ ಮತ್ತು ರಂಗನಾಥ ಸ್ವಾಮಿಯ ಜಾತ್ರೆ ನಡೀತಾ ಇದೆ. ಈ ತಿಂಗಳ 11ನೇ ತಾರೀಕಿನಿಂದ ಜಾತ್ರೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಪ್ರತಿ ವರ್ಷ ಏನಾಯ್ತಿತ್ತು ಅಂದರೆ, ಜಾತ್ರೆ ಮಾಡೋ ಸಂದರ್ಭದಲ್ಲಿ ಎಲ್ಲ ಜನಗಳನ್ನು ಈ ಒಂದು ಜಾತ್ರೆ ಮಾಡುವ ಸಂದರ್ಭದಲ್ಲಿ ಪೂರ್ವಭಾವಿ ಸಭೆಗೆ ಕರಿತಿದ್ರು. ನಮ್ಮ ಜನಾಂಗನೂ ಕೂಡ ಆ ಸಭೆಗೆ ಆಹ್ವಾನಿಸ್ತಿದ್ರು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಈ ವರ್ಷ ಆ ಒಂದು ಪೂರ್ವಭಾವಿ ಸಭೆಗೆ ನಮ್ಮನ್ನು ಆಹ್ವಾನಿಸದೆ ಬಹಿಷ್ಕಾರ ಮಾಡಿದ್ದಾರೆ, ಅಘೋಷಿತವಾದ ನಿರ್ಬಂಧ ಹೇರಿದ್ದಾರೆ. ಇದು ಖಂಡನೀಯವಾಗಿದೆ. ಇದರ ಬಗ್ಗೆ ನಾವು ಈ ಯುಗಾದಿ ಹಬ್ಬದ ಮಾರನೇ ದಿನ ಈ ಒಂದು ಪೂರ್ವಭಾವಿ ಸಭೆ ಮಾಡ್ತಾರೆ, ಅದನ್ನು ನಮಗೂ ಕೂಡ ಆಹ್ವಾನ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ದು. ಆ ನಿರೀಕ್ಷೆ ಸುಳ್ಳಾಯಿತು. ಮತ್ತು ನಾವು ಇಟ್ಟಕ್ಕಂಥ ಅವರ ಮೇಲೆ ಇಟ್ಟಂಥ ಒಂದು ಭರವಸೆ ಕೂಡ ಹುಸಿ ಆಯ್ತಾ ಬಂತು. ಈ ಸಂದರ್ಭದಲ್ಲಿ ನಾವು ಅನಿವಾರ್ಯವಾಗಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಗೆ ಮನವಿ ಮಾಡಬೇಕಾದಂಥ ಪ್ರಸಂಗ ಒದಗಿ ಬಂತು. ಆವಾಗ ತಾಲೂಕು ಆಡಳಿತದವರು ಇದ್ರ ಬಗ್ಗೆ ಗಮನ ಹರಿಸಿ ಸಂಬಂಧಪಟ್ಟವ್ರನ್ನ ಕರೆಸಿ, ನೋಡಿ ಈ ರೀತಿ ಆದರೆ ಗ್ರಾಮದಲ್ಲಿ ಸರಿ ಕಾಣಲ್ಲ, ಅಶಾಂತಿ ಆಗುತ್ತೆ, ಸೌಹಾರ್ದಯುತವಾಗಿ ಹೋಗಿ ಅಂತ ತಿಳುವಳಿಕೆ ಹೇಳಿದ್ರು. ಎಷ್ಟೇ ಅವರ ತಿಳುವಳಿಕೆ ಬುದ್ಧಿವಾದ ಹೇಳಿದ್ರು ಕೂಡ ಅವರ ಮನಸ್ಸುಗಳು ಕರಗಲಿಲ್ಲ. ನಾವು ಕೇಳ್ತಾ ಇರೋದು ಇಷ್ಟೇ, ಜಾತ್ರೆ ಮಾಡೋ ಸಂದರ್ಭದಲ್ಲಿ ಮುತಿ ಮಾಡಿ, ಇಷ್ಟು ದಿವಸ ಇತ್ತು ಏನೋ ನಡೆದೋಗ್ಬಿಡ್ತು, ಈಗ ನೀವು ನಾವು ಸರಿಸಮ ಇರೋದ್ರಿಂದ, ಸಾಮಾಜಿಕ ಬದಲಾವಣೆ ಆಗಿರೋದ್ರಿಂದ, ಸಂವಿಧಾನ ಹಕ್ಕಿರೋದ್ರಿಂದ ನಮಗೆ ನೀವು ಒಂದು ಕಮಿಟಿ ಮಾಡಿರಿ, ಜಾತ್ರಾ ಸಮಿತಿ ಅಂತ ಕಮಿಟಿ ಮಾಡಿರಿ. ಯಾಕೆಂದರೆ ಮುಜರಾಯಿ ಇಲಾಖೆಗೆ ಸೇರಿದೆ ರಂಗನಾಥ ಸ್ವಾಮಿ. ಆ ಜಾತ್ರೆ ಮಾಡಬೇಕು ಅಂತಂದರೆ ಸಂಬಂಧಪಟ್ಟ ತಹಶೀಲ್ದಾರು ಮತ್ತು ಸರ್ಕಾರದ ಅನುಮತಿ ಪಡಿಬೇಕು. ಇದರಿಂದ ನೀವು ಇವೆಲ್ಲ ತಪ್ಪಾಗುತ್ತೆ ಅಂತೇಳಿ ಎಷ್ಟೋ ಮನವರಿಕೆ ಮಾಡಿ ನೋಡಿದು. ತಹಶೀಲ್ದಾರರು ಕೂಡ, ಮಾನ್ಯ ತುರುವೇಕೆರೆ ತಹಶೀಲ್ದಾರರು ಕೂಡ ಸತತವಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಅವರ ಕಚೇರಿ ಮನವರಿಕೆಯ ಪ್ರಯತ್ನ ಮಾಡಿದ್ರು. ಈ ಮನವರಿಕೆಗೆ ಯಾವುದಕ್ಕೂ ಅವರು ಬಗ್ಲಿಲ್ಲ. ತಾವು ಯಾವುದೇ ಕಾರಣಕ್ಕೂ ಕಮಿಟಿಲಿ ನಮ್ಮನ್ನು ಸೇರಿಸ್ಕೊಳಲ್ಲ, ಪರಿಶಿಷ್ಟ ಜಾತಿಯವ್ರನ್ನ ಸೇರಿಸ್ಕೊಳಲ್ಲ ಅಂತ ಹೇಳಿದ್ರು. ನಾವು ಹಿಂದೆ ಹೆಂಗೆ ನಡೀತಿದ್ದೋ ಅದೇ ರೀತಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಇದ್ದಾರೆ. ಅಂದರೆ ಇವ್ರ ಲೆಕ್ಕಾಚಾರದಲ್ಲಿ ಹಿಂದಿನ ಹಿಂದೆ ನಾವು ಚಾಕ್ರಿ ಮಾಡ್ಕೊಂಬತ್ತಿದ್ದು, ಕುಲುವಾಡಿಕೆ ಮಾಡ್ಕೊಂಬತ್ತಿದ್ದು, ಅವ್ರು ಹೇಳಿದ ಕೆಲಸಗಳು ಮಾಡ್ತಿದ್ದು, ಅದೇ ಕೆಲಸ ಮಾಡಬೇಕು ಅನ್ನೋ ಒಂದು ಮನೋಭಾವದಲ್ಲಿ ಅವರಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಸಾಧ್ಯವಾಗಲ್ಲ. ಅದನ್ನು ದಯಮಾಡಿ ಅವ್ರು ಅರ್ಥ ಮಾಡ್ಕೊಬೇಕು. ಆದರೆ ಅವ್ರು ಅರ್ಥ ಮಾಡ್ಕೊಂಡಲ್ಲಿ ಏನು ಹಿಂದಿನ ಮನಸ್ಥಿತಿ ಇದೋ ಆ ಮನಸ್ಥಿತಿನೇ ಹೋಗ್ತಾ ಇರೋದ್ರಿಂದ ಅನಿವಾರ್ಯವಾಗಿ ನಾವು ತಹಶೀಲ್ದಾರ್ ಅವ್ರ ಹತ್ರ ಮನವಿ ಮಾಡಿದ್ದೀವಿ. ಮನವಿ ಮಾಡಿದಾಗ ತಹಶೀಲ್ದಾರರು ಈ ಒಂದು ಪರಿಸ್ಥಿತಿ ಪ್ರಕ್ಷುಬ್ಧವಾದ ವಾತಾವರಣ ಆಗ್ತಾ ಇದೆ, ಎರಡು ಕೋಮಿಗಳ ನಡುವೆ ಗಲಾಟೆ ಆಗುವ ಒಂದು ಸಂಭವ ಇದೆ ಅಂತ ಹೇಳಿ ಈ ಒಂದು ಜಾತ್ರೆನ ಮುಂದೂಡಿದ್ದಾರೆ ಅಂತ ನಾನೀಗ ತಹಶೀಲ್ದಾರ್ನ ಕೇಳಿದಾಗ ವಿಶೇಷ ಇತ್ತು. ಆದರೂ ಕೂಡ ಇಲ್ಲಿರತಕ್ಕಂಥ ಸವರ್ಣೀಯರು, ಒಂದು ಸರ್ಕಾರ, ಈ ಒಂದು ತಹಶೀಲ್ದಾರು ಮತ್ತು ಈ ಒಂದು ಸಂವಿಧಾನ ನಮ್ಮನ್ನೇನು ಮಾಡೋಲ್ಲ ಅನ್ನೋ ಒಂದು ಹಠವಾದ ಮನೋಭಾವದಲ್ಲಿ ಜಾತ್ರೆನ ಮಾಡೋಕ್ಕೆ ಹೊರಟಿದ್ದಾರೆ. ಇದು ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ. ಜಾತ್ರೆನ ಏನು ದಿನಾಂಕ ನಿಗದಿ ಮಾಡಿದ್ಯೋ ಆ ದಿನಾಂಕ ನಿಗದಿ ಮಾಡಿದ್ದಂತೆ ನಾವು ಜಾತ್ರೆ ಮಾಡೇ ಮಾಡ್ತೀವಿ ಅಂತ ಕೆಲವು ಮನಸ್ಸುಗಳು, ಕೆಲವು ವಿಕೃತ ಮನಸ್ಸುಗಳು ಹೊರಟಿದ್ದಾರೆ. ಇದು ನಮಗೆ ತೀರಾ ನೋವು ತೋರಿಸುತ್ತೆ. ಯಾಕೆಂದರೆ ನಮ್ಮನ್ನು ಅಂತರಂಗವಾಗಿ ಬಹಿರಂಗ ಮಾಡಿ ಈಗ ಬಹಿಷ್ಕೃತ ಮಾಡಿ ಈಗ ಬಹಿರಂಗವೂ ಕೂಡ ಬಹಿಷ್ಕಾರ ಹಾಕಿದರೆ ನಾವು ಆ ದೇವರನ್ನ, ಮನೆ ದೇವರು ನಮಗದು, ಒಕ್ಕಲುಗಳು ನಮ್ಮನ್ನು ಬಿಟ್ಟು ಮಾಡೋದು ಸಮಂಜಸ ಅಲ್ಲ. ಆ ರೀತಿ ಏನಾದರೂ ಜಾತ್ರೆನ ಮಾಡೋದಕ್ಕೆ ಬಂದರೆ ಅನಿವಾರ್ಯವಾಗಿ ನಾವು ಆ ಜಾತ್ರೆ ಮಾಡೋ ಸ್ಥಳದಲ್ಲೇ ಕೂಡ ಪ್ರತಿಭಟನೆ ಮಾಡಬೇಕಾಗತ್ತೆ. ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ತಾಲೂಕು ಛಲವಾದಿ ಮಹಾಸಭಾ ವತಿಯಿಂದ ಅನಿವಾರ್ಯವಾಗಿ ಪ್ರತಿಭಟನೆ ಮಾಡಲೇಬೇಕಾದ್ರೆ ಇದರಿಂದ ಕಾನೂನು ಸುವ್ಯವಸ್ಥೆಗೆ ಭಂಗ ಆದರೆ ನಾವು ಹೊಣೆಗಾರರಲ್ಲ. ಇದನ್ನು ತಾಲೂಕು ಆಡಳಿತ ಮನಗಾಣಬೇಕು. ಹಲವಾರು ಪ್ರಯತ್ನ ತಹಶೀಲ್ದಾರ್ ಮಾಡಿದ್ರಿಂದ ಅವರ ಪ್ರಯತ್ನನೂ ಕೂಡ ನಿರರ್ಥಕ ಆಗ್ತಾ ಇದೆ ಅಂತ ನನ್ನ ಭಾವನೆ ಮೂಡ್ತಾ ಇದೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಇದರಲ್ಲಿ ಮಧ್ಯೆ ಪ್ರವೇಶಿಸಿ, ದಯಮಾಡಿ ನಾನು ಹೇಳ್ತಿದ್ದೀನಿ, ತುಮಕೂರು ಜಿಲ್ಲಾಧಿಕಾರಿಗಳು ಇದನ್ನು ಮಧ್ಯ ಪ್ರವೇಶಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಜೊತೆಗೆ ಆಗ್ತಾ ಇರೋ ಅನ್ಯಾಯನ ಸರಿಪಡಿಸಬೇಕು. ಇಲ್ಲಿ ಮಾಡಿರ್ತಕ್ಕಂಥ ಅಘೋಷಿತ ಬಹಿಷ್ಕಾರನ ವಾಪಸ್ ತಗೋಬೇಕು. ಮತ್ತು ನಮ್ಮ ಮೇಲೆ ಅಸ್ಪೃಶ್ಯತೆ ಆಚರಣೆ ಮಾಡ್ತಾ ಇರೋರ ವಿರುದ್ಧ ಕ್ರಮ ತಗೊಳ್ಕೋಬೇಕು. ಇದು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲೂ ನಡೀಬಾರ್ದು. ಯಾಕೆಂದರೆ ಇದು ಒಂದು ಪರಿಪಾಠ ಆಗ್ತಾ ಇದೆ. ಒಬ್ಬರನ್ನ ನೋಡಿ ಒಬ್ಬರನ್ನ ನೋಡಿ ಅದನ್ನು ಪರಿಪಾಠ ಆಗ್ತಾಯಿದೆ. ದಯಮಾಡಿ ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು. ಇದನ್ನೆಲ್ಲ ಮನಗೊಂಡು ಮೊನ್ನೆ ತಹಶೀಲ್ದಾರರು ಪೊಲೀಸ್ ಬಂದೋಬಸ್ತ್ ಹಾಕಿದರೂ ಕೂಡ ಒಳ್ಳೊಳಗೆ ಕೆಲವು ಕುತಂತ್ರಗಳನ್ನ ಮಾಡಿಕೊಂಡು ನಮ್ಮನ್ನು ತೇಜೋವಧೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದೆ. ನಮ್ಮನ್ನು ಮತ್ತೆ ಬಹಿಷ್ಕಾರ ಮಾಡಿ ಅಘೋಷಿತವಾದ ನಿರ್ಬಂಧನ ಮುಂದುವರಿಸ್ತಾ ಇದ್ದಾರೆ. ಮೇಲಾಗಿ ಇಲ್ಲಿ ನಾವು ಪರಿಶಿಷ್ಟ ಜಾತಿಯವರು ಯಾವುದೇ ಅಂಗಡಿ ಮುಂಗಟ್ಟಿಲ್ಲ, ಎಲ್ಲ ಸವರ್ಣೀಯರ ಅಂಗಡಿ ಮುಂಗಟ್ಟುಗಳೇ ಇರೋದು. ಆ ಅಂಗಡಿ ಮತ್ತು ಏನಾದ್ರು ಸಣ್ಣ ಪುಟ್ಟವು ತಗೊಳಕ್ ಹೋದ್ರು ಕೂಡ ಅವರು ನಮಗೆ ಕೊಡ್ತಾ ಇಲ್ಲ, ನಿಮಗೆ ಕೊಡೋದಕ್ಕಾಗಲ್ಲ ಅನ್ನೋ ಒಂದು ಅಘೋಷಿತವಾದ ನಿರ್ಬಂಧನ ಮಾಡ್ತಾ ಇದ್ದಾರೆ. ಇದನ್ನು ದಯಮಾಡಿ ಗಮನಿಸಬೇಕು. ಯಾಕೆಂದರೆ ನಾವು ಇಲ್ಲಿಂದ ಅಂಗಡಿಗೆ ಹೋಗ್ಬೇಕು ಅಂದ್ರೆ ತುರುವೇಕೆರೆ 10 ಕಿಲೋಮೀಟ್ರ್ ಆಗುತ್ತೆ, ಈ ಕಡೆ KB cross ಒಂದು 12 ಕಿಲೋಮೀಟ್ರ್ ಆಗುತ್ತೆ. ಇರೋದು ನಮಗೆ ಅದೇ ಆಶ್ರಯಕ್ಕೆ ಅಂಗಡಿಗಳು. ಅಂಗಡಿ ಮುಂಗಟ್ಟಲ್ಲೂ ಕೂಡ ನಮಗೆ ಯಾವುದೇ ರೀತಿಯಾದ ವಸ್ತುಗಳನ್ನ ಕೊಡ್ತಾ ಇಲ್ಲ, ನಿರಾಕರಿಸ್ತಾ ಇದ್ದಾರೆ. ಇದನ್ನೆಲ್ಲ ತಾಲೂಕಾಡಳಿತ ಮನಗಂಡಿದೆ. ಜಿಲ್ಲಾಡಳಿತ ತಕ್ಷಣವೇ ಮಧ್ಯಪ್ರವೇಶ ಮಾಡಬೇಕು. ಮಧ್ಯಪ್ರವೇಶ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲಿ ಆಚರಿಸ್ತಾ ಇರ್ತಕ್ಕಂಥ ಅಸ್ಪೃಶ್ಯತೆ ಆಚರಣೆ ನಿವಾರಿಸಬೇಕು. ಈ ನಮಗಾಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ತುರುವೇಕೆರೆ ತಾಲೂಕು ಈ ಏನು ಈ ಕುಣಿಕೆನಹಳ್ಳಿ ಗ್ರಾಮ ಇದೆ, ಇವತ್ತು ಭಾಳ ಒಂದು ರೀತಿ ಆತಂಕದ ವಾತಾವರಣ ಕಂಡುಬರ್ತಾ ಇದೆ. ನಾನು ಹೇಳೋದಿಷ್ಟೇ, ನಾವು ಕೇಳಿರೋದು ಯಾರ ಆಸ್ತಿ ಏನೂ ಕೇಳಿಲ್ಲ, ನಮಗೆ ಬೇಕಾಗಿರ್ತಕ್ಕಂಥ ಸಮಾನತೆ ಮಾತ್ರ ಕೇಳಿದ್ದೀವಿ. ಅದರ ವಿರುದ್ಧ ಜನ ಒಂದು ಅಘೋಷಿತ ಎಮರ್ಜೆನ್ಸಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಭಾಳ ಖಂಡನೀಯ. ಈ ವಿಚಾರವಾಗಿ ಸರ್ಕಾರ ಕೂಡಲೇ ಗಮನ ಹರಿಸ್ಬೇಕು. ಮಾನ್ಯ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹಾಗೆ ಸಮಾಜ ಕಲ್ಯಾಣ ಮಂತ್ರಿಗಳಾದಂಥ ಮಹದೇವಪ್ಪನವರು ಕೂಡ ಇದ್ರ ಬಗ್ಗೆ ತಕ್ಷಣ ಗಮನ ಹರಿಸ್ಬೇಕು. ಹರಿಸಿ ಜಿಲ್ಲಾ ಆಡಳಿತಕ್ಕೆ ಸೂಚನೆ ನೀಡಿ.